Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಅಂಬಿಕಾ ಅವರು ಬಂದಿದ್ದಾರೆ. ಅವರು ಇದಾಗಲೇ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಹೊಸ ರುಚಿಯನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ. ಬನ್ನಿ ನೋಡೋಣ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಯಾವ ಹೊಸ ಅಡುಗೆಯನ್ನು ಮಾಡ್ತಾರೆ ಅನ್ನೋದನ್ನ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಆಲ್ರೆಡಿ ನಮ್ಮ ಕಾರ್ಯಕ್ರಮದಲ್ಲಿ ಎರಡು ಹೊಸ ಅಡುಗೆಗಳನ್ನ ನೀವು ಪರಿಚಯಿಸಿ ಕೊಟ್ಟಿದ್ದೀರಾ. ಸೊ ಇವತ್ತು ನಮ್ಮ ಖಾನಾವಳಿಯಲ್ಲಿ ಯಾವ ಅಡುಗೆಗಳನ್ನ ಮಾಡ್ತಾ ಇದ್ದೀರಾ?
ಪಾಲಕ್ ಬೋಂಡ, ಪಾಲಕ್ ಸೊಪ್ಪಿಂದು ಬೋಂಡ ಮತ್ತು ಇನ್ನೊಂದು ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ.
ಪಾಲಕ್ ಪಾಲಕ್ ಸೊಪ್ಪಿನ ಬೋಂಡ ಮತ್ತೆ ಕ್ಯಾರೆಟ್ ಹಲ್ವಾ, ಒಂದು ಖಾರ ಒಂದು ಸಿಹಿ.
ಒಂದು ಸ್ವೀಟ್
ಹೌದಾ? ಫಸ್ಟ್ ಯಾವ್ದು ಮಾಡ್ತಾ ಇದ್ದೀರಾ?
ಬೋಂಡ. ಬೋಂಡ
ಫಸ್ಟ್ ಒಂದು ಖಾರ ತಿನ್ಬಿಟ್ಟು ಆಮೇಲೆ ಸಿಹಿ ತಿನ್ನಿ ಅಂತನಾ?
ಹೌದು.
ಓಕೆ, ಸರಿ ಅಮ್ಮ. ಹಾಗಾದ್ರೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಇದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅಚ್ಚ ಖಾರದ ಪುಡಿ, ಕಡಲೆ ಹಸಿಟ್ಟು, ಸೊಪ್ಪು.
ಓಕೆ, ಪಾಲಕ್ ಸೊಪ್ಪು ಮೇಯ್ನ್ ಪದಾರ್ಥ ಇದಕ್ಕೆ.
ಪದಾರ್ಥ ಸೊಪ್ಪು, ಈರುಳ್ಳಿ.
ಓಕೆ ಓಕೆ, ಸರಿ. ಹಾಗಾದ್ರೆ ಶುರು ಮಾಡೋಣ ಅಲ್ಲಮ್ಮ?
ಹಾಂ, ಶುರು ಮಾಡೋಣ. ಬೋಲ್ ಕೊಡಿ.
ಓಕೆ, ಫಸ್ಟು ಬೌಲ್ ಬೇಕಾ? ಏನ್ ಬೇಕಮ್ಮ ಫಸ್ಟು?
ಈರುಳ್ಳಿ ಕೊಡಿ.
ಅಂದ್ರೆ ಇದು ಯಾವ ಪ್ರಮಾಣದಲ್ಲಿ ತಗೊಂಡಿದ್ರೆ? ಎಲ್ಲ ನೀರುಳ್ಳಿ ಒಂದು ಕಪ್ಪು.
ಅದೇ ಇಲ್ಲ, ಎಲ್ಲ ಅದಕ್ಕೆ ಒಂದು ಕಪ್ ಹಸಿಟ್ಟಿಗೆ ಮಾತ್ರ ತಗೊಂಡು.
ಓಕೆ, ಆಮೇಲೆ ನೀರುಳ್ಳಿ ಒಂದು ಕಪ್ಪು, ಅದು ಕಡಿಮೆನಾ?
ಎಲ್ಲ ಸರಿಗಿದೆ, ಕಡಿಮೆ ಏನಿಲ್ಲ.
ಎಲ್ಲ ಒಂದೊಂದೇ, ಒಂದೊಂದು ಕಪ್ಪು.
ಒಂದೊಂದೇ. ಒಂದೊಂದೇ.
ಓಕೆ ಸರಿ. ನೀರುಳ್ಳಿನ ಚೆನ್ನಾಗಿ ಹಾಕ್ಲಾ?
ಸ್ನ್ಯಾಕ್ಸ್ ಮಾಡಬೇಕು. ಹಾಕಿ.
ಎಷ್ಟು? ಓಕೆ, ಮತ್ತೆ
ಕಡಲೆ ಹಸಿಟ್ಟು ಕೊಡಿ.
ಓಕೆ,
ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ.
ಇದು ಸ್ವಲ್ಪ ಯೂಶಲಿ ಬೋಂಡ ಎಲ್ಲ ಮಾಡುವಾಗ ಅಕ್ಕಿ ಹಿಟ್ಟು ಹಾಕಿದ್ರೆ ಗರಿ ಗರಿ ಬರುತ್ತೆ ಅಂತ.
ಹಾಂ ಹಾಂ, ಗರಿ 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 ಬರಲಿ ಅಂತ. ಹಾಂ, ಮೆಣಸಿನ್ಕಾಯಿ.
ಹಸಿಮೆಣಸನ್ನ ಚೆನ್ನಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ?
ಹ್ಞೂ ಹ್ಞೂ ಹಾಕಿ. ಹಾಂ,
ಓಕೆ
ಒಂದು ಸ್ಪೂನ್ ಸ್ವಲ್ಪ ಖಾರದ ಪುಡಿ ಹಾಕಿ.
ಓಕೆ, ಇದೇ ಯಾವುದು ಬರೇ ಅಚ್ಕಾರನಾ?
ಅಚ್ಚ ಖಾರದ ಪುಡಿ
ಓಕೆ ಸರಿ, ಒಂದು ಸ್ಪೂನ್ ಹಾಕ್ಲಾ?
ಸ್ವಲ್ಪ ಹಾಕಿ, ಕಡಿಮೆ. ಹಾಂ, ತುಂಬ ಖಾರ ಆದರೆ ತಿನ್ನೋಕ್ಕಾಗಲ್ಲ.
ಹೌದು ಹೌದು, ಇಷ್ಟು ಹಾಕ್ಲಾ?
ಹಾಂ
ಸಾಕಾ?
ಹ್ಞೂ, ಸಾಕು.
ಓಕೆ.
ಸೊಪ್ಪು ಹಾಕಿ.
ಸೊ ಇದು ಪಾಲಕ್ ಸೊಪ್ಪು, ಅದನ್ನ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಲ್ಲ?
ಹ್ಞೂ, ಸಣ್ಣ ಕಟ್ ಮಾಡಿಕೊಂಡಿದೆ. ಹ್ಞೂ, ಕೊತ್ತಂಬರಿ ಸೊಪ್ಪು.
ಇದು ಸಹ ಹಾಗೆ ಸಣ್ಣ ಸಣ್ಣದಾಗಿ ಕೊಚ್ಕೊಂಡ್ಬಿಟ್ಟಿದ್ದೀರಾ.
ಹ್ಞೂ, ಉಪ್ಪು ಕೊಡಿ ಸ್ವಲ್ಪ ಹಾಕಿ. ಉಪ್ಪು ಒಂದು.
ಉಪ್ಪು ನೀವೇ ಹಾಕ್ಬಿಡಿ ಅಮ್ಮ. ಹಾಕ್ಲಾ? ನಾನೇ ಹಾಕ್ತೀರಾ?
ಹಾಂ, ಹಾಕಿ
ಓಕೆ, ನಾನೇ ಹಾಕ್ತೀನಿ.
ಹಾಕಿ ಹಾಕಿ
ಯಾಕಂದ್ರೆ ಈ ಉಪ್ಪಿದೆಯಲ್ಲ ತುಂಬಾ ಒಂದು ಕ್ರೂಷಿಯಲ್, ತುಂಬಾ ಮುಖ್ಯ.
ಹಾಕಿ ಹಾಕಿ.
ಹಾಕ್ಲಾ?
ಹ್ಞೂ, ಹಾಕಿ.
ಯಾರು ಅಡ್ಗೆ ಮಾಡ್ತಾರೋ ಅವರೇ ಹಾಕ್ಬೇಕು.
ಒಂದು ಇದನ್ನು ಸ್ವಲ್ಪ ಚುಟ್ಕಿ ಹಾಕಿ.
ಏನಿದು?
ಇದೇನು ಸೋಡಾ ಅಂತ ಕೊಟ್ಟಿರಿ.
ಸೋಡಾ.
ಹಾಕಿ ಸಾಕು.
ಹಾಕ್ಲಾ?
ಹಾಂ, ಹಾಕ್ಬಿಡಿ ಸಾಕು.
ಸೋಡಾ ಯಾಕೆ ಹಾಕ್ತಾರೆ ಅಂದ್ರೆ ಸ್ವಲ್ಪ ಸ್ಮೂತ್ ಬರ್ಲಿ ಅಂತ.
ಸ್ಮೂತ್ ಬರಲಿ ಅಂತ.
ಸೊ ಅದನ್ನ ಹಾಕ್ತಾ ಇದ್ದೀರಾ.
ಹ್ಞೂ, ಈಗ
ಓಕೆ ಅಮ್ಮ, ಹೀಗೆ ಎಲ್ಲ ಬೋಂಡ ಎಲ್ಲ ಬೇರೆ ಎಲ್ಲ ಮಾಡ್ತೀರಾ?
ಹ್ಞೂ ಮಾಡ್ತೀವಿ, ಎಲ್ಲ ಥರದ ಬೋಂಡನೂ ಮಾಡ್ತೀವಿ.
ಹ್ಮ್ ಹ್ಮ್ ಹಾ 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 ಹಾ. ಇನ್ನೇನು ಈಗ ಈ ಸೊಪ್ಪು, ಪಾಲಕ್ ಸೊಪ್ಪು ಬದಲು ಬೇರೆ ಇನ್ನೇನಾದ್ರೂ ಸೊಪ್ಪು ಹಾಕಿ ಮಾಡ್ಬೋದಾ?
ಹ್ಞೂ, ಹಾಕ್ಬೋದು. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಎಲ್ಲ ಸೊಪ್ಪು ಹಾಕಿ ಮಾಡ್ತೀವಿ.
ಹ್ಮ್ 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 ಹ್ಮ್.
ನೀರು ಕೊಡಿ ಈಗ ಸ್ವಲ್ಪ.
ಈಗ ಮಾರ್ಕೆಟಲ್ಲಿ ಯಾವ ಸೊಪ್ಪಿದೆ ಅದನ್ನ ತಂದು ಮಾಡ್ಬೋದು.
ಹ್ಞೂ, ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಯೂಶ್ವಲಿ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈ ಪಾಲಕ್ ಸೊಪ್ಪು ಇಂಥದ್ದು ಹಾಕ್ತೀವಿ.
ಹ್ಮ್ ಹ್ಮ್. ಹಾ, ಅದು ಬೋಂಡ ಮಾಡಿದಾಗ ಏನು ಸೊಪ್ಪು ಅಂತ ಗೊತ್ತಾಗಲ್ಲ, ಒಟ್ಟಾರೆ ಸೊಪ್ಪಲ್ಲಿರುವ ವಿಟಮಿನ್ಸ್ ನಮ್ಮ ದೇಹಕ್ಕೆ ಹೋಗುತ್ತೆ ಅಂತ.
ಹ್ಞೂ, ಆರೋಗ್ಯ ಆರೋಗ್ಯ ಅಂತ ಹೇಳ್ಬಿಟ್ಟು ಹಾಕ್ತೀವಿ ಅಷ್ಟೆ.
ಹ್ಮ್ ಹ್ಮ್. Okay okay okay. ಇದು ಎಲ್ಲಿ ನೀವು ಪಾಲಕ್ ಸೊಪ್ಪಿದು ಎಲ್ಲಿ ಕಲ್ತಿದ್ದು?
ಈಗ ಇಲ್ಲಿ ಮಾರ್ಕೆಟಲ್ಲಿ.
ಅಲ್ಲ, ತಂದಿದ್ದಲ್ಲ ನೀವು, ಅಂದ್ರೆ ಯಾರಾದ್ರೂ ಕಲ್ಸ್ಕೊಟ್ರ ಅಥವಾ ನೀವೇ ಟ್ರೈ ಮಾಡಿದ?
ಇಲ್ಲ, ನಾವೇ ಟ್ರೈ ಮಾಡಿದ್ದು, ಯಾರೂ ಕಲ್ಸ್ಕೊಡೋರು ಇಲ್ಲ, ನಾವೇ ಬೇಕಾದ್ರೆ ಹೇಳಿ.
ಓಕೆ ಓಕೆ. ಅಲ್ಲ, ಹೊಸ ರುಚಿ ಈಗ ನೀವು ಖಾನಾವಳಿಯಲ್ಲಿ ಬಂದು ಆಲ್ರೆಡಿ ಮಾಡಿದಿರಲ್ಲಮ್ಮ, ಹೀಗೆ ಖಾನಾವಳಿಯಿಂದ ಏನಾದ್ರೂ ಕಲ್ತ್ರಾ ಹೊಸ ರುಚಿನ?
ಹ್ಞೂ ಹ್ಞೂ ನೋಡ್ತಾ ಇರ್ತೀವಿ, ಯಾವ್ದು ಬೇಕೋ ಅದು ಚೆನ್ನಾಗಿದ್ದರೆ.
ಹ್ಮ್ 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 ಹ್ಮ್.
ಕಡಲೆ ಬೀಜದ ವಡೆ ಮತ್ತು ಬಟಾಣಿ ವಡೆ ಎಲ್ಲ ನೋಡ್ತಾ ಇರ್ತೀವಿ, ಮಾಡ್ತಾಯಿರ್ತೀನಿ.
ನೋಡಿ ಮಾಡಿದ್ದೀರಾ?
ಹಾಂ, ಮಾಡಿದ್ದೀನಿ.
Okay okay. ಹ್ಮ್ ಹ್ಮ್. ಈಗ ಖಾನಾವಳಿಯಲ್ಲಿ ಒಂದ್ಸತಿ ನೀವು ಅಂದ್ರೆ ಮಾಡಿದೀರಾ, ಹೇಗನ್ನಿಸ್ತು ನಿಮ್ಗಮ್ಮ?
ಹ್ಞೂ, ತುಂಬ ಖುಷಿ ಅನ್ನಿಸ್ತು.
ಹ್ಮ್ ಹ್ಮ್. ಏನಂದ್ರು ನಿಮ್ ಸ್ನೇಹಿತರೆಲ್ಲ?
ಚೆನ್ನಾಗಿದೆ ಹೋಗು ಹೋಗು ಅಂತ ಎಲ್ಲರೂ ಹೇಳ್ತಾಯಿದ್ರು, ಹೋಗ್ತಾನೆ ಇರಲಿಲ್ಲ. ಈಗ BASAVA TVಯಿಂದ ಹೋಗಬೇಕು ಅನ್ನಿಸ್ತು.
ಹ್ಮ್ ಹ್ಮ್. ಹಾ ಹಾ ಹಾ.
ಅಪ್ಪ ಕೃಷ್ಣಪ್ಪನವ್ರು ಬನ್ನಿ ಬನ್ನಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಬಂದ್ವಿ.
ಹ್ಮ್ ಹ್ಮ್ ಹ್ಮ್.
ಈಗ ಬಾಣಲಿ ಕೊಡಿ, ಎಣ್ಣೆ ಹಾಕಿ.
ಓಕೆ. ಎಣ್ಣೆ ಕಾಯ್ದಕ್ಕೆ ಇಟ್ಕೊಂಡ್ಬಿಡೋದಾ?
ಹಾಂ, ಎಣ್ಣೆ ಕಾಯಬೇಕು.
ಸೊ ಇದು ಸ್ವಲ್ಪ ನೀರ್ ನೀರ್ ತರನೇ ಅಂದ್ರೆ ಮಾಡುವಂಥದ್ದು ಇದು ಆ ಹಿಟ್ಟು.
ಹ್ಞೂ, ಸುಮ್ಮನೆ ಪಕೋಡ ಥರ ಹಾಕೋದು, ತೆಗೆದು ತೆಗೆದು
ಓ, ಪಕೋಡ ತರನೇ ಮಾಡುವಂಥದ್ದು.
ಮಾಡೋದು.
ಹ್ಮ್ ಹ್ಮ್. ಸೊ ಈಗ ಅವಾಗ ಮಾತಾಡುವಾಗ ಲಾಸ್ಟ್ ಟೈಮ್ ಬಂದಾಗ ಹೇಳ್ತಾರೆ, ನೀವು ನಿಮ್ಮ ಮನೆಯವ್ರ ಮನೇಲಿ ಇದ್ದೀರಾ ಇವಾಗ ಅಂತ.
ಹೌದು, ನಾವು ನಮ್ಮ ಮನೆಯವರಿದ್ದೀವಿ, ಹೆಣ್ಮಕ್ಳು ಬರ್ತಿರ್ತಾರೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಅಲ್ಲೇ ಇದ್ದಾರೆ ಇಬ್ಬರು ಹೆಣ್ಮಕ್ಳು, ಅವರು ಫ್ರೀ ಇದ್ದಾಗ ಬರ್ತಾರೆ. ಇಬ್ಬರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅದರಿಂದ ಬರೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. Okay okay. ಸ್ವಲ್ಪ ಇದು ಬಿಸಿ ಆದ್ಮೇಲೆ ಮಾಡೋದಂಥದ್ದು.
ಹ್ಞೂ,
ಓಕೆ. ಇನ್ನೇನು ಸ್ವೀಟ್ಸ್ ಎಲ್ಲ ಮಾಡ್ತೀರಾ?
ಸ್ವೀಟು ಇನ್ನೇನು ಪಾಯಸ, ಒಂದು ಐದಾರು ಥರ ಪಾಯಸಗಳು, ಅವಲಕ್ಕಿ ಪಾಯಸ,
ಹ್ಮ್ ಹ್ಮ್. ಈಗ ಒಂದು ಹಲ್ವಾ ಅಲ್ರೆ ನೀವು ಮಾಡ್ತೀನಿ ಅಂತ ಹೇಳಿದ್ರಿ, ಹೀಗೆ ಹಲ್ವಾಗಳಲ್ಲಿ ಬೇರೆ ಏನಾದ್ರೂ ಟ್ರೈ ಮಾಡಿದ್ದೀರಾ? ಬೇರೆ ಬೇರೆ ಹಲ್ವಾ ಆ ಥರ ಎಲ್ಲ?
ದೊಂಬ್ರೋಟ್ ಮಾಡಿದ್ದೀವಿ, ಈ ಹಲ್ವ ಮಾಡಿದ್ದೀವಿ, ಮಾವಿನ ಹಣ್ಣಿಂದಲ್ಲಿ ಮಾಡ್ತೀವಿ.
ಹ್ಮ್ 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 ಹ್ಮ್.
ಆಮೇಲೆ 7 ಕಪ್ ಸ್ವೀಟು ಅದು ಮಾಡಿ,
ಹಾ ಹಾ, ಅದು ಇಲ್ಲೆಲ್ಲ ನಿಮ್ಮ ಮೈಸೂರು ಕಡೆ ಎಲ್ಲ ತುಂಬಾ ಫೇಮಸ್ ಅನ್ಸುತ್ತಲ್ವಾ?
ಹೌದು, ಅದು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈ ಥರ ಸ್ವಲ್ಪ ಶುಗರ್ ಇರೋದ್ರಿಂದ ಏನು ತಿನ್ನಲ್ಲ.
ಓಕೆ. ಹ್ಮ್ ಹ್ಮ್. ಕರೆಕ್ಟ್.
ಮೊದಲು ತುಂಬ ಮಾಡ್ತಾಯಿದ್ವಿ ಒಬ್ಬಟ್ಟು, ಕರ್ಜಿಕಾಯಿ, ಕಡುಬು.
ಹ್ಮ್ ಹ್ಮ್ ಹ್ಮ್. ಈಗ ಏನಾದ್ರೂ ವಿಶೇಷ ದಿನಗಳಿದ್ರೆ ಅಂದ್ರೆ ಯಾರಾದ್ರೂ ಮಕ್ಕಳು ಎಲ್ಲ ಬಂದ್ರೆ ಮಾಡ್ತೀರಾ? ಹ್ಮ್.
ಬರ್ತಾರೆ, ಬರೋದೇ ಇಲ್ಲ ಅವ್ರು ಇವಾಗ.
ಎಲ್ಲರೂ ಅವರವರ ಲೈಫಲ್ಲಿ ಬ್ಯುಸಿ.
ಅವ್ರವ್ರದ್ದೇ ಆಗಿದೆ ಕೆಲಸ.
ಹ್ಮ್. ನೀವು ಕೂಡ ಇನ್ವಾಲ್ವ್ ಆಗಿದ್ದೀರಲ್ಲ ಬೇರೆ ಬೇರೆ ಸಂಘಗಳಲ್ಲಿ, ಅಕ್ಕನ ಬಳಗ ಅದು.
ಅದಕ್ಕೆ ಸುಮ್ಮನೆ ಎಲ್ಲೋ ಟೈಮ್ ಪಾಸ್ ಆಗಬೇಕಲ್ವ, ನಮಗೆ ನೆಮ್ಮದಿ ಸಿಗಬೇಕು ಅಂದರೆ ಎಲ್ಲೆಲ್ಲಾರು ಹೋಗ್ತಾ ಇರಬೇಕು.
ಹ್ಮ್ ಹ್ಮ್. ಹೌದು ಹೌದು. Okay okay.
ಈಗ ಬೋಂಡಗಳಲ್ಲಿ ಬೇರೆ ಬೇರೆ ವೆರೈಟಿ ನೀವು ಸೊಪ್ಪಲ್ಲಿ ಹೇಳಿದ್ರಿ, ತರಕಾರಿಗಳೆಲ್ಲ ಉಪಯೋಗಿಸಿ ಮಾಡಿದ್ದೀರಾ ಬೋಂಡಗನ?
ತರಕಾರಿ ಮಾಡ್ಬೋದು, ಆಲೂಗೆಡ್ಡೆ, ಬೀನ್ಸು ಎಲ್ಲ ಹೆಚ್ಚಾಗಿ ಸಣ್ಣ ಸಣ್ಣ
ಹ್ಮ್ ಹ್ಮ್ ಬೀನ್ಸಲ್ಲೂ ಮಾಡ್ತೀರಾ? ಆಲೂಗಡ್ಡೆ ತುಂಬಾ ಕಾಮನ್ ಆಗಿ ಎಲ್ಲರೂ ಮಾಡೇ ಮಾಡ್ತಾರೆ.
ಸಣ್ಣ ಸಣ್ಣಗೆ ಹೆಚ್ಚಿಬಿಟ್ಟು ಮಾಡ್ಬೋದು.
ಹ್ಮ್ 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 ಹ್ಮ್
ಬಾಳೆಕಾಯಲ್ಲಿ ಮಾಡ್ತೀವಿ, ಬದನೆಕಾಯಲ್ಲಿ ಮಾಡ್ತೀವಿ, ಎಲ್ಲ ಈ ಥರದಲ್ಲಿ ಎಲ್ಲ ಮಾಡ್ಕೋಬೋದು. ಮಂಗ್ಳೂರು ಕಡೆಯವರೆಲ್ಲ ತುಂಬ ಮಾಡ್ತಾರಲ್ಲ, ಅದರಿಂದ ಹ್ಞೂ
ಹ್ಮ್ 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 ಹೌದು ಹೌದು. ಬೋಂಡ ಎಲ್ಲರೂ ಗೊತ್ತಿಲ್ಲದೆ ಇದ್ದವರು ಅದೊಂದು ಕಲ್ತು ಬಿಡ್ತಾರೆ, ಯಾಕಂದ್ರೆ ಬೋಂಡ ಕಾಫಿಗೆ.
ಕಲ್ತ್ಬಿಟ್ಟಿದ್ದಾರೆ. ಯಾರ ಮನೆಗೆ ಹೋದರೂ ಬೋಂಡ ಕೊಟ್ಟು ಕಾಫಿ ಕೊಡ್ತಾರೆ. ಯಾವ ಹಳ್ಳಿಗೆ ಹೋಗಿ ಬೋಂಡ ಕೊಡ್ತಾರೆ, ಕಾಫಿ ಕೊಡ್ತಾರೆ.
ಹೌದೌದು. ಈಗ ಎಣ್ಣೆ ಕಾದಿದ್ಯಮ್ಮ?
ಕಾದಿದೆ.
ಓಕೆ, ಮಾಡೋಣ.
ಹ್ಞೂ, ಮಾಡೋಣ. ಬೋಂಡ.
ಪಾಲಕ್ ಪಾಲಕ್ ಬೋಂಡ.
ಬೋಂಡ ಹಾಕ್ಲಾ?
ಮಾಡಿ ಹಾಕಿ ಹಾಕಿ. ಓಕೆ, ನೀವಾಗಲೇ ಹೇಳ್ದಾಗೆ ಇದು ಒಂಥರ ಪಕೋಡದಾಗೆ,
ಅದೇನೆ ಪಕೋಡನೇ, ಪಾಲಕ್ ಪಕೋಡ ಅಂತಲೇ.
ಪಾಲಕ್ ಪಕೋಡ ಅಂತಾನೂ ಹೆಸರು ಹೇಳ್ಬೋದು ಅದಕ್ಕೆ.
ಹ್ಞೂ ಹೌದು,
ಸ್ವಲ್ಪ ನೀರ್ ನೀರು ಮಾಡ್ಕೊಂಡ್ರೆ ಆ ಥರ ನಿಮಗೆ ಪಕೋಡದಾಗೆ ಬಿಡಕ್ ಬರುತ್ತಲ್ವಾ?
ಬರುತ್ತೆ. ಹ್ಞೂ
ಸಾಕಮ್ಮ, ಒಂದ್ಸತಿ ಆಗೋಷ್ಟು ಹಾಕಿದಿರಲ್ಲ. ಮತ್ತೆ ಅವಾಗ್ತೂ ಮಾತಾಡ್ತಾ ಇದ್ವಿ, ನೀವು ಅಕ್ಕನ ಬಳಗದಲ್ಲಿ ಮತ್ತೆ ಬಸವ ಬಳ ಎಲ್ಲದರಲ್ಲಿ ಇದ್ದೀರಾ ಅಲ್ವಾ?
ಹ್ಞೂ ಎಲ್ಲದರಲ್ಲೂ ಇದ್ದೀನಿ, ಎಲ್ಲ ಕಡೆನೂ ಹೋಗ್ತಾ ಇರ್ತೀನಿ ಫಂಕ್ಷನ್ ಇದ್ದರೆ.
ಹ್ಮ್ ಹ್ಮ್ ಈಗ ಮಕ್ಕಳೆಲ್ಲ ಏನು ಮನೆಯಿಂದ ಹೊರಗೆ ಹೋದ್ಮೇಲೆ ನೀವು ಏನದು?
ಇಲ್ಲ, ಅವ್ರವ್ರ ಮನೆ ಎಲ್ಲರೂ ಬೇರೆ ಬೇರೆ ಇದ್ದಾರೆ ಮಕ್ಕಳೆಲ್ಲ, ಅವ್ರವ್ರ ಮನೆಯಲ್ಲಿದ್ದಾರೆ.
ಹ್ಮ್ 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 ಅದೇ ಅವರು ನಿಮ್ಮ ಮನೆಯಲ್ಲಿ ಈಗ ಇಲ್ವಲ್ಲ, ಹಾಗೆ ನಿಮ್ಗೆ ಇವಾಗ ಏನದು ಫ್ರೀ ಟೈಮ್.
ಹಾಂ ಹಾಂ, ಯಾರು ಯಾರು ಬರ್ತಾ ಇರಲ್ಲ, ನಾವು ಒಬ್ಬೊಬ್ರು ಇರೋದ್ರಿಂದ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಹ್ಮ್ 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 ಹ್ಮ್
ಮಕ್ಕಳಿದ್ರೆ ಮಕ್ಕಳು ನೋಡ್ಕೊಳ್ಳಿ ಅಂತಾರೆ, ಹೋಗೋಕ್ಕಾಗಲ್ಲ.
ಹ್ಮ್ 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 Correct correct. ನೀವು ಮಕ್ಕಳ ಮನೆಗೆ ಹೋಗ್ತಾ ಇರ್ತೀರಾ?
ಎಲ್ಲಿ ಯಾವತ್ತಾರು ಒಂದೊಂದು ದಿನ ಹೋಗ್ತೀನಿ, ನಡೆಯೋಕ್ಕಾಗಲ್ಲ ಅಂತ ಹೋಗಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅವೇ ಬರ್ತವೆ ಗಾಡಿ ರೀತಿಯೆಲ್ಲ.
ಬರ್ತ್ಡೇ ಆ ಥರ ಏನಾದರೂ ಸೆಲೆಬ್ರೇಷನ್ ಎಲ್ಲ ಇದ್ದಾಗ?
ಹಾಂ, ಮಾಡ್ತೀವಿ, ಆ ಥರ ಎಲ್ಲ ಮಾಡ್ತೀವಿ.
ಹ್ಮ್ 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 ಮೊಮ್ಮಕ್ಕಳದ್ದು ಬರ್ತ್ಡೇಗೆಲ್ಲ ಹೋಗ್ತೀರಾ?
ಹ್ಞೂ, ಹೋಗ್ತೀವಿ.
ಹ್ಮ್ ಹ್ಮ್
ಚೆನ್ನಾಗಿದ್ದೀವಿ ಎಲ್ಲ, ಮಕ್ಕಳೆಲ್ಲ ದುಡಿತಾರೆ, ಚೆನ್ನಾಗಿದೆ, ಅವ್ರಿಗೆ ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಇರ್ತಾರೆ.
ಅವ್ರವ್ರ ಪಾಡ್ಗೆ ಅವ್ರು ಇದ್ದಾರೆ ಅಂದರೆ
ಹ್ಮ್ ಹ್ಮ್ ಈಗ ನಿಮ್ಮ ಫ್ರೀ ಟೈಮಲ್ಲಿ ಏನಂದ್ರೆ ನಿಮ್ಗೆ ಏನು ಇವಾಗ ಆಸಕ್ತಿ ಇದೆಯೋ ಅದನ್ನ ನೀವು ಮುಂದುವರ್ಸ್ಕೊಂಡು ಹೋಗಿದ್ದೀರಾ?
ಮುಂದುವರ್ಸ್ಕೊಂಡು ಹೋಗ್ತೀವಿ ಅಷ್ಟೇ.
ಹ್ಮ್ ಸರಿ ಸರಿ.
ಎಲ್ಲರೂ ಹೋಗಬೇಕು, ಈ ಥರ ಬರಬೇಕು ಅಂದರೆ ಬರ್ತೀವಿ.
ಹ್ಮ್ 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 ಹ್ಮ್
ಟೂರ್ ಹೋಗಬೇಕು ಅಂದರೆ ಹೋಗ್ತೀವಿ.
ಟೂರೆಲ್ಲ ಹೋಗಿದ್ದೀರಾ?
ಸಂಡೇ ಹ್ಞೂ, ಟೂರು ಇಡೀ ಕರ್ನಾಟಕನೇ ಸುತ್ಕೊಂಡ್ಬಂದಿದ್ದೀನಿ ಒಂದೊಂದು ತಿಂಗಳು.
ಎಲ್ಲೆಲ್ಲ ಹೋಗಿದ್ದೀರಾ? ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಕ್ಕೆಲ್ಲ ಹೋಗಿದ್ದೀರಾ?
ಇಲ್ಲ ಇಲ್ಲ, ಆ ಥರ ಫಾರಿನ್ ಗಿರಿನ್ಗೆ ಹೋಗಿಲ್ಲ.
ಇಂಡಿಯಾದ ಒಳಗೇನೆ, ಬೇರೆ ರಾಜ್ಯಕ್ಕೆ ಇಲ್ಲ.
ಹಾಂ, ಇಂಡಿಯಾ ಫುಲ್ಲು. ಹ್ಞೂ ಹ್ಞೂ
ಇರ್ಲಿ, ಎಷ್ಟೋ ಸತಿ ನಮ್ದು ಊರು ಬಿಟ್ರೆ ಬೇರೆ ಊರೇ ಗೊತ್ತಿರೋದಿಲ್ಲ.
ಗೊತ್ತಿರಲ್ಲ.
ನೀವು ಕರ್ನಾಟಕ ಎಲ್ಲ ಕಡೆ ಆಗಿದೆಯಮ್ಮ?
ಕಾಶಿ ಹಾಗಿದೆ.
ಓಕೆ, ಸೊ ಪ್ಲೇಟ್ ರೆಡಿ ಮಾಡಿ ಇಟ್ಬಿಟ್ಟಿದೀವಿ. ನೋಡಿದ್ರೆ ಒಂಥರ ಪಕೋಡ ಥರನೇ ಇದೆ.
ಹೌದು,
ಏನು ಡಿಫ್ರೆನ್ಸ್ ಅಂದರೆ ಅದರಲ್ಲಿ ಹಸಿರು ಹಸಿರು ಕಾಣ್ತಾ ಇದೆ, ಸೊಪ್ಪಿದೆ.
ಸೊಪ್ಪಿದೆ ಅಷ್ಟೇ.
ಹ್ಮ್ ಹ್ಮ್ ಆದರೆ ಈ ಥರ ಐಡಿಯಾಸ್ ಎಲ್ಲ ಕೊಟ್ಟರೆ ಕೆಲವ್ರಿಗೆ ಯಾವಾಗಲೂ ಪಕೋಡ ಮಾಡೋರಿಗೆ ಏನದು ಇಂಥದ್ದೆಲ್ಲ ಸೊಪ್ಪು ಎಲ್ಲ ಹಾಕ್ಕೊಂಡು ತಿನ್ಬೋದು ಅಂತ. ಸೊ ಪಾಲಕ್ ಬೋಂಡ ಅಥವಾ ಪಕೋಡ ಅಂತ ಯಾವುದಾದ್ರೂ ಹೇಳ್ಬೋದು ಅಂತ.
ಪಾಲಕ್, ಯಾವುದಾದ್ರೂ ಸರಿಯೇ. ಪಾಲಕ್ ಸೊಪ್ಪಿನ ಬೋಂಡ ಅಂದರೂ ಸರಿ, ಪಕೋಡ ಅಂದರೂ ಸರಿಯೇ.
ಓಕೆ. ಹ್ಞೂ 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 ಓಕೆ ಓಕೆ. ಸೊ ರೆಡಿ ಇದೆ, ಟೇಸ್ಟ್ ಮಾಡ್ಬೋದಾ?
ರೆಡಿ ಇದೆ. ಹಾಂ, ಮಾಡ್ಬೋದು. ಇದಕ್ಕೆ ಹಾಕ್ಕೊಡ್ಲಾ? ಇಲ್ಲ,
ಹಾಂ, ಇದಕ್ಕೆ ಹಾಕ್ಬಿಡಿ ಸಾಕು, ಟೇಸ್ಟ್ ಮಾಡೋದಕ್ಕೆ. ಮತ್ತೆ ನಾವು ತಿನ್ನೋಣ, ಟೇಸ್ಟ್ ಮಾಡೋದಕ್ಕೆ ಸಾಕು. ಓಕೆ
ಪಾಲಕ್ ಸೊಪ್ಪಿನ ಪಕೋಡ ಟೇಸ್ಟ್ ನೋಡಿ.
ಓಕೆ. ಕಲರಾಗಿ ಏನದು ಹಸಿರು ಹಸಿರು ತುಂಬ ಚೆನ್ನಾಗಿ ಕಾಣ್ತಾ ಇದೆ ರೆಗ್ಯುಲರ್ ಪಕೋಡಕ್ಕಿಂತ.
ಅದೇ ಸ್ವಲ್ಪ ಗಟ್ಟಿ ಆಯಿತು ಅಂತ ಎಣ್ಣೆ ಕಾಯಿಸ್ಕೊಂಡು ಹಾಕ್ಕೋಬೇಕಾಗಿತ್ತು, ಹಾಕಲಿಲ್ಲ, ಲೇಟಾಗಿಬಿಡುತ್ತೆ.
ಇಲ್ಲಪ್ಪ ನೋಡಿ, ಹಿಂಗೆ ಮುಟ್ಟಿದ ತಕ್ಷಣ ಇದಾಗ್ತಾ ಇದೆ. ನಾನು ಯೋಚನೆ ಮಾಡಿದೆ ನೀವೇನಾದರೂ ಎಣ್ಣೆ ಕಾಯಿಸ್ಕೊಂಡು, ಆಮೇಲೆ ಅಂದ್ಕೊಂಡೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡೋದು.
ಅದೇ ಹಾಕ್ಕೋಬೇಕಿತ್ತು, ನಾ ಹಾಕ್ಕೊಳ್ಳಿಲ್ಲ. ಇದು ಹಾಕಿ.
ಇಲ್ಲ, ಆದರೆ ಸಾಫ್ಟ್ ಇದೆ ನೋಡಿ, ಹಿಂಗಂದರೆ ತುಂಬ ಸಾಫ್ಟ್ ಬರ್ತಾ ಇದೆ, ಪರವಾಗಿಲ್ಲ.
ಹ್ಞೂ
ಬಿಸಿ ಇದೆ, ಬಟ್ ಹೇಳ್ತೀನಿ ಹೇಗಿದೆ ಅಂತ.
ಹ್ಞೂ
ತುಂಬ ಚೆನ್ನಾಗಿದೆ, ಗರಿ ಗರಿ ಬಿಸಿ ಬಿಸಿ ಪಾಲಕ್ ಪಕೋಡ ರೆಡಿ ಇದೆ.
ಹ್ಞೂ ರೆಡಿ.
ಒಂದು ಕಾಫಿ ಟೀ ಇರೋದೊಂದೇ ಬಾಕಿ, ಅದ್ರ ಜೊತೆ ಇದ್ದರೆ ಒಂದು ಪ್ಲೇಟ್ ಇಡೀ ಖಾಲಿ ಮಾಡ್ಬೋದು, ಅಷ್ಟು ರುಚಿಯಾಗಿದೆ ಅಮ್ಮ.
ಹಾಂ, ಅದೇ ತುಂಬ thanks.
ತುಂಬ ಚೆನ್ನಾಗಿದೆ.
ಹಾಂ,
ಒಂದು ಖಾರ ಮಾಡಿದ್ರ ಮತ್ತೊಂದು ಸ್ವೀಟ್ ಮಾಡ್ತೀನಿ ಅಂತ ಹೇಳಿದ್ರಲ್ವಾ ಅಮ್ಮ?
ಹೌದು. ಹಾಂ,
ಈಗ ಕ್ಯಾರೆಟ್ ಹಲ್ವಾ ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು.
ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಅದಕ್ಕೆ ಕ್ಯಾರೆಟು, ಹಾಲು, ಸಕ್ಕರೆ, ತುಪ್ಪ, ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ
ಹ್ಞೂ ಹ್ಞೂ ಓಕೆ, ತುಂಬ ಕಡಿಮೆ. ಕ್ಯಾರೆಟನ್ನು ನೀವು ಇದು ಏನು ಮಾಡಿದ್ದೀರಾ, ತುರಿದಿದ್ದೀರಾ ಅಲ್ವಾ?
ಹುರ್ಕೋಬೇಕು. ಹ್ಞೂ, ತುರಿದಿದ್ದೀನಿ. ಹಾಂ, ತುರಿದಿದ್ದೀನಿ.
ಸಣ್ಣಕ್ಕೆ ತುರಿದು ಬಿಟ್ಟಿದ್ದೀರಾ. ಮತ್ತೇನಾದರೂ ಹಾಕಿದ್ದೀರಾ ಇದಕ್ಕೆ?
ಇಲ್ಲ, ಏನಿಲ್ಲ.
ಏನಿಲ್ಲ, ಪ್ಲೇನ್ ಹಸಿ ಕ್ಯಾರೆಟನ್ನು ತುರ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಮತ್ತೆಲ್ಲ ಇದೇ ನಿಮ್ಮ ಇದು
ಇದು ಬಾದಾಮಿ ಪೌಡ್ರು. ಇದು ಖೋವಾ ಇರಲಿಲ್ವಲ್ಲ, ಅದಕ್ಕೆ ಇದನ್ನು ಸ್ವಲ್ಪ ಹಾಕೊಂಡು ಟೇಸ್ಟ್ ಬರುತ್ತೆ ಅಂತ.
ಪೌಡರ್ ಮಾಡ್ಕೊಂಬಿಡಿ. ಹ್ಞೂ ಹ್ಞೂ ಹಾಂ ಹಾಂ, ಓಕೆ ಓಕೆ, ಸರಿ ಸರಿ.
ಹಾಂ, ಈಗ ಬಾಣಲಿ ಕೊಡಿ.
ಹ್ಞೂ ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಮ್ಮ?
ಹ್ಞೂ ಹ್ಞೂ
ಏನು ಬೇಕಮ್ಮ?
ತುಪ್ಪ ಕೊಡಿ ಸ್ವಲ್ಪ.
ತುಪ್ಪ ಎಷ್ಟು ಹಾಕ್ಕೊಳ್ತೀರಾ ಅದಕ್ಕೆ?
ಸ್ವಲ್ಪ ಹಾಕೋಣ.
ಸ್ವೀಟ್ಗೆ ಮೇಯ್ನಾಗಿ ತುಪ್ಪನೇ ಅಲ್ವಾ?
ಹೌದು,
ತುಪ್ಪ ಸ್ವಲ್ಪ ಚೆನ್ನಾಗಿ ಹಾಕಿದ್ರೆ ರುಚಿ ಜಾಸ್ತಿ ಆಗತ್ತೆ.
ರುಚಿ ಬರುತ್ತೆ.
ಹ್ಞೂ ಹ್ಞೂ
ಇದು ಮನೇಲಿ ಮಾಡಿದ್ದೆ ತುಪ್ಪ.
ಹೌದಾ?
ಹಾಂ, ಮನೇಲಿ ಕಾಯಿಸ್ಕೊಂಬಂದಿದೆ.
ಮನೇಲಿ ತುಪ್ಪ ನೀವು ಅಂದರೆ ಬೆಣ್ಣೆ ಎಲ್ಲ ನೀವು ಮಾಡ್ತೀರಾ ಅಥವಾ ಬೆಣ್ಣೆ ತರ್ತೀರಾ?
ಇಲ್ಲ, ಬೆಣ್ಣೆ ತಗೊಂಡು ತುಪ್ಪ ಮಾಡಿ. ಹಾಂ, ಕ್ಯಾರೆಟ್ ಕೊಡಿ.
ತಂದುಬಿಟ್ಟು ತುಪ್ಪ ಮನೇಲಿ ಮಾಡುವಂಥದ್ದು. ಓಕೆ, ಎಷ್ಟು ಕ್ಯಾರೆಟು ಸಾಧಾರಣ ಒಂದು ಮೀಡಿಯಮ್ ಸೈಜ್ದು ಎಷ್ಟಿದೆ?
1/4 kg.
1/4 kg ತುರ್ಕೊಂಡಿದ್ದೀರಾ.
ಹ್ಞೂ,
ಸರಿ ಸರಿ. ಕ್ಯಾರೆಟ್ ಹಲ್ವಾ ತುಂಬ ಕಾಮನಾಗಿ ಮನೇಲಿ ಮಾಡ್ತಾ ಇರ್ತೀರಾ?
ಮಾಡ್ತಾಯಿರ್ತೀವಿ. ಸ್ವೀಟ್ ತಿನ್ನಲ್ವಲ್ಲ, ಮೊಮ್ಮಕ್ಕಳು ಬಂದರೆ ಮಾಡಿಕೊಡ್ತೀನಿ.
ಹ್ಞೂ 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 ಮತ್ತೆ ಕ್ಯಾರೆಟ್ ಯಾವಾಗಲೂ ಆಲ್ ಸೀಸನ್ ವೆಜಿಟೇಬಲ್, ಯಾವಾಗಲೂ ಸಿಕ್ಕೇ ಸಿಗುತ್ತೆ.
ಹೌದು, ಸಿಗುತ್ತೆ. ಕಣ್ಣಿಗೆ ಒಳ್ಳೆಯದು ಇದು ಕ್ಯಾರೆಟು.
ಹ್ಮ್ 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 ಹೌದು.
ಕಂಪ್ಯೂಟ್ರ್ ಮುಂದೆ ಅಲ್ಲೆಲ್ಲ ಕೂತಿರ್ತಾರಲ್ವ, ಅದರಿಂದ
ಹ್ಮ್ ಹೌದೌದು, ಒಳ್ಳೆ ವಿಟಮಿನ್ಸ್ ಎಲ್ಲ ಇದೆ, ತುಂಬ ಒಳ್ಳೆಯದು. ಸುಮ್ಮನೆ ಹಸಿ ಕ್ಯಾರೆಟ್ ತಿನ್ನಿ ಅಂದರೆ ಯಾರಿಗೂ ತಿನ್ನೋದಕ್ಕಾಗೋದಿಲ್ಲ, ಇಂಥದ್ದು ಹಲ್ವಾ ಎಲ್ಲ ಮಾಡಿ.
ತಿನ್ನೋಕ್ಕಲ್ಲ. ಹೌದು, ರೊಟ್ಟಿಗೆ ಹಾಕ್ತೀವಿ ತುರಿದು, ಕೋಸಂಬರಿ ಮಾಡ್ತೀವಿ ಕ್ಯಾರೆಟಲ್ಲಿ, ಪಾಯಸ.
ಹ್ಮ್ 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 ಹಾಂ ಹಾಂ ಹಾಂ, ಪಾಯಸನೂ ಮಾಡ್ತೀರಾ?
ಪಾಯಸನ ಸಹ
ಯಾವ ಥರ ಮಾಡೋದು ಪಾಯಸನ?
ಕ್ಯಾರೆಟ್ನ ತುರ್ಕೊಂಬಿಟ್ಟು ಈಗ ಹುರ್ಕೊಂಡು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ರುಬ್ಬಿಟ್ಟು ಅದಕ್ಕೆ ಕಾಯಿ ಗಸಗಸೆ ಸ್ವಲ್ಪ ಎಲ್ಲ ಹಾಕೊಂಡು ನುಣ್ಣಗೆ ರುಬ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಹಾಕ್ತೀವಿ, ಹಾಲು ಹಾಕ್ಬಿಟ್ಟು.
ಹ್ಞೂ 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 ಓಕೆ, ಆಗಿದೆಯಾ? ಬೆಂದಿದೆಯಾ?
ಆಗಿದೆ. ಹಾಲು ಕೊಡಿ ಇವಾಗ.
ಓಕೆ.
ಹಾಲಲ್ಲಿ ಸ್ವಲ್ಪ ಬೆಂದರೆ
ಹ್ಞೂ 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 ಒಂದು 1/4 kg ಕ್ಯಾರೆಟ್ಗೆ 1 ಕಪ್ಪು.
ಹಾಲು
ಸರಿ, ಈಗ ಹಾಲಲ್ಲಿ ಸ್ವಲ್ಪ ಹೊತ್ತು ಒಂಚೂರು ಫ್ಲೇಮ್ ಜಾಸ್ತಿ ಮಾಡ್ಕೊಳ್ತೀರಾ?
ಬೇಯಬೇಕು. ಸ್ವಲ್ಪ ಹೊತ್ತು ಬೆಂದಮೇಲೆ ಹಾಂ ಇಲ್ಲ ಮಾಡ್ತೀನಿ.
ಒಂಚೂರು.
ಇದು ಬೆಂದಮೇಲೆ ಸಕ್ಕರೆ ಏಲಕ್ಕಿ ಪುಡಿ ಎಲ್ಲ ಹಾಕೋಣ.
ಹ್ಞೂ ಹ್ಞೂ ಅಮ್ಮ, ಹಾಲು ಹಾಕ್ಕೊಂಡಿದ್ದೀರಾ?
ಹೌದು,
ಎಲ್ಲ ಒಂದು ಸತಿ ಚೆನ್ನಾಗಿ ಬೆಂದಿದೆಯಾ?
ಬೆಂದಿದೆ. ಇದಕ್ಕೆ ಸಕ್ಕರೆ ಹಾಕ್ಬೇಕು ಇವಾಗ.
ಓಕೆ, ಕೊಡ್ಲಾ?
ಕೊಡಿ ಸಕ್ಕರೆ.
1 ಕಪ್ಪು ಸಕ್ಕರೆ. ಹ್ಞೂ ಹ್ಞೂ ಸೊ ಎಲ್ಲ ಒಂದೊಂದು ಕಪ್ ಅಂತ ನೆನಪಲ್ಲಿ ಇಟ್ಕೊಂಡ್ಬಿಡ್ಬೇಕು.
ಅದಕ್ಕೆ ಎಷ್ಟು ಸಿಹಿ ಬೇಕು ಅಷ್ಟು ಹಾಕೋಬೋದು.
ಹ್ಞೂ ಹ್ಞೂ ಸರಿ ಸರಿ.
ನಾವು ಸ್ವಲ್ಪ ಕಡಿಮೆ ಹಾಕಿದ್ದೀನಿ.
ಹ್ಞೂ ಹ್ಞೂ ಸಕ್ಕರೆ ಹಾಕ್ಕೊಂಡು ಬೇಗ ಆಗುತ್ತಾ ಅಥವಾ ಅದನ್ನು ಸ್ವಲ್ಪ ಕಲಿಸ್ತಾ ಇರ್ಬೇಕಾ?
ಕಲಿಸ್ತಾ ಇರಬೇಕು, ಪಾಕ ಬರಬೇಕಲ್ಲ ಇದು.
ಓ, ಪಾಕ ಬರುವವರೆ ಕಲಿಸ್ಬೇಕಾ? ಸರಿ, ಮಾಡಿ ಮಾಡಿ ಅಮ್ಮ.
ಕಾಯಬೇಕು, ಪಾಕ ಬರೋವರೆಗೂ ಕಾಯಬೇಕು.
ಹಾಗಾದರೆ ಕಲಿಸ್ಕೊಂಡೇ ನಾವು ಮಾತಾಡೋಣ. ನೀವು ಅಕ್ಕನ ಬಳಗಕ್ಕೆಲ್ಲ ಹೋಗ್ತೀನಿ ಅಂತೆಲ್ಲ ಹೇಳ್ತಾ ಇದ್ರಿ. ಸೊ ಈಗ ನಮಗೋಸ್ಕರ ಒಂದು ವಚನವನ್ನು ಹೇಳ್ತೀರಮ್ಮ?
ಆಯಿತು, ಹೇಳ್ತೀನಿ. ಅಕ್ಕ ಮಹಾದೇವಿದು ವಚನ ಹೇಳ್ತೀನಿ.
ಹ್ಞೂ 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 ಹ್ಞೂ
ಇದರಲ್ಲಿ ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ಕುಸುಮದ ಹಂಗೆ ಕೈಯ, ಕ್ಷಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕೈಯ, ಸಮಾಧಿಯ ಹಂಗೆ ಕೈಯ, ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕೈಯ, ಏಕಾಂತದ ಹಂಗೆ ಕೈಯ, ಚನ್ನಮಲ್ಲಿಕಾರ್ಜುನ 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 ಚನ್ನಮಲ್ಲಿಕಾರ್ಜುನ.
ಅಮ್ಮ, ಈಗ ಒಂದು ಅಕ್ಕ ಮಹಾದೇವಿಯವರ ವಚನ ಹೇಳಿದ್ರಿ, ಅದು ಯಾವ ಥರ ವಚನದಲ್ಲಿ ಒಂದು ಅರ್ಥ ಇದೆ ಅಂತ ಹೇಳ್ಬೋದಮ್ಮ?
ಹೇಳ್ಬೋದು.
ಹ್ಞೂ ಹ್ಞೂ
ಉಸಿರಿನ ಪರಿಮಳವಿರಲು ಕುಸುಮದ ಅಂಗೆ ಕೈಯ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದು ನಮ್ಮೊಳಗಿರೋ ಉಸಿರನ್ನೇ ಪರಿಮಳವಾಗಿ ಪುಷ್ಪ ಆಗುತ್ತೆ ಅಂತ ಹೇಳಿ ಅಕ್ಕ ಮಹಾದೇವಿಗೆ.
ಹಾಂ ಹಾಂ ಹ್ಮ್ ಹ್ಮ್
ಈ ಹೊರಗಿನ ಪುಷ್ಪದ ಅಂಗೇಕೆ ಅಂತ ಹೇಳ್ತಾಳೆ. ಒಳಗಿನ ಪೂಜೆ ಮಾಡ್ಕೋಬೇಕಾದ್ರೆ ಉಸಿರಿನ ಪರಿಮಳವೇ ಸಾಕು.
ಹ್ಮ್ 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 ಹಾಂ
ಕ್ಷಮೆ, ದಮೆ, ಶಾಂತಿ, ಶರಣೆ ಇದ್ಮೇಲೆ ಇದು ಸಮಾಧಿಯ ಹಂಗೇಕೆ, ಸಿದ್ಧಿ ಸಮಾಧಿಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಅದೇನು ಬೇಡ ನನಗೆ ಅಂತ ಹೇಳ್ತಾಳೆ.
ಓಕೆ. ಹ್ಮ್ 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 ಹ್ಮ್
ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕೈ ಅಂತ.
ಹ್ಮ್
ಎಲ್ಲ ಕಡೆಯಲ್ಲೂ ತಾನೇ ಇರುವಾಗ, ಎಲ್ಲ ದೇವರು ಇರುವಾಗ ನಾನು ಒಬ್ಬಳೇ ಇರಬೇಕು ಅಂತ ಏಕಾಂತದ ಹಂಗು ನನಗೇನಕ್ಕೆ, ಎಲ್ಲ ಕಡೆಯೂ ದೇವರಿದ್ದಾನೆ ಅಂತ ಹೇಳ್ತಾಳೆ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಚನ್ನಮಲ್ಲಿಕಾರ್ಜುನ, ನೀನು ಎಲ್ಲ ಕಡೆಯೂ ಇದ್ದೀಯ, ಅದಕ್ಕೋಸ್ಕರ ನೀನು ನಾನು ಯಾಕೆ ಏಕಾಂತವಾಗಿರಬೇಕು, ನನಗೆ ಏಕಾಂತ ಬೇಡ ಅಂತ ಹೇಳ್ತಾಳೆ ಅಕ್ಕ ಮಹಾದೇವಿ.
ಕರೆಕ್ಟ್. ಹ್ಮ್ ಎಷ್ಟೊಂದು ಒಂದೊಂದು ವಚನದಲ್ಲಿ ಎಷ್ಟೊಂದು ಅರ್ಥ ಇದೆ ಅಲ್ವಾ?
ಹಾಂ ಹಾಂ, ಅರ್ಥ ಇದೆ, ಹೌದು ಅರ್ಥ ಇದೆ.
ಒಂದು ಆತ್ಮ ಶುದ್ಧಿಯಲ್ಲಿ ಇರಬೇಕು ಅನ್ನೋದನ್ನ.
ತುಂಬ ಇರಬೇಕು. ಈ ಅಲ್ಲಿ ಹೂ ತಂದು ಪೂಜೆ ಮಾಡೋದು, ಇಲ್ಲಿ ಪತ್ರೆ ಅದೇನು ಬೇಡ.
ಹ್ಮ್ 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 ಮನಸ್ಸು ನಿರ್ಮಲವಾಗಿದ್ರೆ ಸಾಕು.
ಉಸಿರು ನಮ್ಮ ಪರಿಮಳ ನಿರ್ಮಲವಾಗಿರಬೇಕು. ಹೋಗ್ತಾ ಬರ್ತಾ ಮನಸ್ಸೇ ಹೇಳ್ತಾ ಇರ್ತಾನೆ, ಸೋಹಂ ಸೋಹಂ ಓಂ ನಮಃ ಶಿವಾಯ ಅಂತ.
ಹ್ಮ್ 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 ಹ್ಮ್
ಅಂಥ ಪುಷ್ಪನ ಮುಡಿಸು ನೀನು, ಈ ಪುಷ್ಪದ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾಳೆ ಅಕ್ಕ ಮಹಾದೇವಿ.
ಹೌದು. ಹ್ಮ್
ಅಷ್ಟೊಂದು ನಾವು ಬರಬೇಕಾದ್ರೆ ತುಂಬ ಕಷ್ಟಪಡಬೇಕು ಆ ಜ್ಞಾನ ಅಲ್ಲಿ ಬರಬೇಕಾದ್ರೆ.
ಹ್ಮ್ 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 ಹೌದೌದು.
ಹಾಂ
ಅಂತರಂಗದ ಸೌಂದರ್ಯ ತುಂಬಾ ಮುಖ್ಯ ಬಹಿರಂಗಕ್ಕಿಂತ ಅನ್ನೋದನ್ನ ಒಂದು ಒಳ್ಳೆ.
ಹಾಂ, ಹೌದು. ಅಂತರಂಗ ಸೌಂದರ್ಯ, ಅಂತರಂಗದ ಪುಷ್ಪ ಅದನ್ನು ಮುಡಿಸು ಅಂತ ಹೇಳ್ತಾಳೆ.
ಹ್ಮ್ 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 ಓಕೆ ಓಕೆ.
ಉಸಿರೇ ಪುಷ್ಪವಾಗಿರುವಾಗ ಬೇರೆ ದಿನ ಏನಕ್ಕೆ ನಿನಗೆ ಅಂತಾಳೆ.
ಹ್ಮ್ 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 ಓಕೆ. ನೀವು ಈ ತರ ವಚನಗಳಿಂದ ನೀವು ಪ್ರಭಾವಿತರಾಗಿದ್ದೀರಾ ನಿಮ್ಮ ಜೀವನದಲ್ಲಿ, ಹೇಗನ್ಸುತ್ತಮ್ಮ? ಯಾವ ರೀತಿ, ಅಥವಾ ಕೆಲವ್ರಿಗಾದ್ರೂ ಹೇಳಿದ್ದೀರಾ ನೀವು?
ಸುಮಾರು ಜನ ಕೇಳ್ತೀನಿ, ಯಾರು ನಾನು ಎಲ್ಲೂ ಕೆಟ್ಟದ ಕಡೆ ಹೋಗಲ್ಲ, ಒಬ್ರಿಗೆ ಅನ್ಯಾಯ ಮಾಡೋಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
ಡೈಲಿ ಪೂಜೆ ಮಾಡುವಾಗ ಇದು ವಚನ ಹೇಳ್ಕೊತೀನಿ.
ಹಾ ಹಾ ಹ್ಮ್ ಹ್ಮ್
ಫಸ್ಟು ಕಳಬೇಡ ಕೊಲಬೇಡ, ಆಮೇಲೆ ತಂದೆ ನೀನು ತಾಯಿ ನೀನು, ಆಮೇಲೆ ಎನ್ನ ವಾಯುಕ್ಷೇಮ ನಿಮ್ಮದಯ್ಯ ಅದು ಹೇಳ್ತೀನಿ.
ಹ್ಮ್ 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 ಹ್ಮ್
ಆಮೇಲೆ ಸಜ್ಜನಳಾಗಿ ಮಜ್ಜನ ಕೆರವೆ ಶಾಂತಳಾಗಿ ಪೂಜೆ ಮಾಡು ಹೇಳ್ತೀನಿ.
ಹ್ಮ್ ಹ್ಮ್
ಆಮೇಲೆ ಶಿವ ಅಂತ ಲಿಂಗನ್ನ ಕಡ್ಗೆಗೆ ಇಟ್ಕೊತೀನಿ.
ಓಕೆ.
ಅದರಲ್ಲಿ ಕಳಬೇಡ ಅದೊಂದು ವಚನದಲ್ಲೇ ಬೇಕಾದಷ್ಟು ಅರ್ಥ ಇದೆ ಅಲ್ವಾ.
ಇರ್ತಾ ಇದೆ. ಹೌದೌದು.
ಇನ್ನೊಬ್ರನ್ನ ಆಡ್ಕೊಳ್ಳೋದಾಗಲಿ ಅನ್ಗುಸೋದಾಗಲಿ ಹೀನಾಯವಾಗಿ ಕಾಣಿಸೋದು ಅದೆಲ್ಲ ಏನು ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಒಂದೇ. ನಾನು ಹೇಳ್ತೀನಿ, ನಾವು ಮನುಷ್ಯಗೆ ಏನು ಕೊಡ್ತೀವಿ?
ಹೌದು
ಗಿಡ ಬಳ್ಳಿ ಒಂದು ಹೂನಾರು ಕೊಟ್ಟು ಸಂತೋಷ ಪಡುತ್ತೆ. ಗಿಡ ಬಳ್ಳಿಗಿಂತ ಕಡೆಯಾದನಲ್ಲ, ಒಡಲಾಸೆಗಾಗಿ ಪರರ ನಿಂದಿಸಿ ನಾನು ಗಿಡ ಬಳ್ಳಿಗಿಂತ ಕಡೆಯಾದನು ಅಂತ ಇರ್ತಾರೆ.
ಹೌದು. ಹ್ಮ್
ಈ ಹೊಟ್ಟೆ ಒರೆಯೋದಕ್ಕೆ ಏನೇನು ಸುಳ್ಳು ಹೇಳ್ಕೊಳ್ಳೋದು, ಮೋಸ ವಂಚನೆ ಅದೆಲ್ಲ ಮಾಡಬಾರ್ದು ಅಲ್ವಾ.
ಹೌದು ಹೌದು. ಏನೇನೋ ಮೋಸ ವಂಚನೆ ಅಲ್ವಾ? ಹ್ಮ್, ಅದೇ ಅದೇ.
ಅದಕ್ಕೋಸ್ಕರ ಆ ಥರ ಮಾಡಬಾರ್ದು ಅಂತ ಬಂದವ್ರಿಗೆಲ್ಲ ಹೇಳ್ತೀನಿ,
ಹ್ಮ್ ಹೇಳ್ತೀರಾ, ನಿಮ್ಮ ಜೀವನದಲ್ಲೂ ಅದನ್ನ ಅಳವಡಿಸ್ಕೊಂಡಿದ್ದೀರಾ.
ಅಳವಡಿಸ್ಕೊಂಡಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮಗೇನು ಅನ್ಸಲ್ಲ, ಯಾವಾಗಲೂ ಮಾಮೂಲಿ ದಿನ ಹಬ್ಬನೇ ದಿನ ಬರ್ತಾರೆ ಹೋಗ್ತಾರೆ, ಆ ಭಾವನೆ ಬಂದ್ಬಿಟ್ಟಿದೆ.
ಹ್ಮ್ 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 ಇನ್ನೇನ್ ಬೇಕಮ್ಮ? ಬೆಂದಾಗಿದೆ ಅಲ್ವಾ ಎಲ್ಲ ಕರೆಕ್ಟಾಗಿ?
ಹಾಂ, ಇದು ಕೊಡಿ, ಏಲಕ್ಕಿ ಪುಡಿ.
ಓಕೆ.
ಕ್ಯಾರೆಟ್ ಅಲ್ವಾ ಬೆಂದಿದೆ, ಏಲಕ್ಕಿ ಪುಡಿ
ಹ್ಮ್ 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 ಇನ್ನು ಪರಿಮಳಕ್ಕೆ ಎಲ್ಲ ವಸ್ತುಗಳನ್ನು ಹಾಕುವಂಥದ್ದು.
ಹಾಕೋದು. ಏಲಕ್ಕಿ ಪುಡಿ.
ಓಕೆ.
ಮತ್ತು ಇದು ಪೌಡ್ರು ಕೊಡಿ, ಬಾದಾಮಿ.
ಹ್ಮ್ ಹ್ಮ್ ಹಸಿ ಬಾದಾಮನ್ನ ಮನೇಲೆ ಪೌಡರ್ ಮಾಡ್ಕೊಂಡಿದ್ದೀರಾ?
ಹಾಂ ಹೌದು.
ಹ್ಮ್ ಹ್ಮ್ ಇದಕ್ಕೆ ಬೇಕಾದ್ರೆ ಕೆಲವ್ರು ನೀವು ಅವಾಗ ಹೇಳ್ದಾಗೆ ಕೋವಾ ಹಾಕೋಬೋದು.
ಅದಿಲ್ವಲ್ಲ, ಕೋವಾ ಇದ್ದರೆ ಮಾಡ್ಬೋದು, ಕೋವಾ ಇರಲಿಲ್ವಲ್ಲ ಅದಕ್ಕೋಸ್ಕರ ಇದು ಮಾಡೋದು.
ಹ್ಮ್ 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 ಹ್ಮ್.
ಇನ್ನೊಂದು ಸ್ವಲ್ಪ ತುಪ್ಪ ಕೊಡಿ, ಗಟ್ಟಿಗಾಯಿತು.
ಓಕೆ, ಲಾಸ್ಟಿಗೆ ಪರಿಮಳಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ತುಪ್ಪ ಹಾಕೊಂಡ್ರೆ ಘಮ ಘಮ ಅಂತ ಇರುತ್ತೆ.
ಸಾಕು.
ಗೋಡಂಬಿ ದ್ರಾಕ್ಷಿನ ನೀವು ಹುರ್ಕೊಳ್ತೀರಾ?
ಹುರಿದು ಇದಕ್ಕೆ ಹಾಕ್ಬಿಟ್ರೆ ಆಗೋಯ್ತು. ಸ್ವಲ್ಪ ಹುರಿಬೇಕು ತುಪ್ಪದಲ್ಲಿ, ಹಸಿ ಇರುತ್ತಲ್ವ.
ತುಪ್ಪ ಹಾಕ್ಬಿಡ್ಲಾ? ಇದಕ್ಕೆ ತುಪ್ಪ ಹಾಕೊಡ್ಲಾ?
ಹ್ಞೂ, ಇದಕ್ಕೆ ಹಾಕು,
ಆಫ್ ಮಾಡ್ತೀರಾ ಅಥವಾ ಇರ್ಲಿನಾ?
ಇರಲಿ. ಸರಿ, ಸ್ವಲ್ಪ ಅದು ಕೊಡಿ ಸ್ವಲ್ಪ.
ಸೊ ನಾನು ತುಪ್ಪ, ಹೌದಾ,
ಹ್ಞೂ ಹ್ಞೂ ಗೋಡಂಬಿ ಕೊಡಿ.
2 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಮತ್ತೆ ಗೋಡಂಬಿ ಮತ್ತೆ ದ್ರಾಕ್ಷಿ.
ಇವಾಗ ದ್ರಾಕ್ಷಿ ಹಾಕ್ತಾಯಿದ್ದೀನಿ.
ಸರಿ. ಗೋಡಂಬಿ ದ್ರಾಕ್ಷಿ ಹುರಿದು ಹಾಕಿದ್ರೆ ಕ್ಯಾರೆಟ್ ಹಲ್ವಾ ರೆಡಿ ಆಗ್ಬಿಡುತ್ತೆ.
ಹ್ಞೂ, ಇದಕ್ಕೆ ಮುಗೀತು, ಕ್ಯಾರೆಟ್ ಹಲ್ವಾ ಮುಗೀತು.
ಓಕೆ ಓಕೆ, ಸರಿ ಸರಿ.
ಆಫ್ ಮಾಡಲ ಸ್ಟವ್?
ಓಕೆ, ಆಗಿದೆಯಾ? ಆಫ್ ಮಾಡಿಬಿಡಿ.
ಹ್ಞೂ, ಹಾಗೆ.
ಇನ್ನು ಗೋಡಂಬಿ ದ್ರಾಕ್ಷಿನ ಇದಕ್ಕೆ ಹಾಕಿದ್ರೆ ಆಗ್ಬಿಡುತ್ತಲ್ವಾ?
ಹ್ಞೂ, ಆಯಿತು.
ಹ್ಮ್ ಹ್ಮ್, ಸರಿ ಸರಿ.
ಕ್ಯಾರೆಟ್ ಹಲ್ವಾ ಆಯಿತು.
ಓಕೆ, ಸೊ ಎಲ್ಲ ಸಾಮಗ್ರಿಗಳು ಹಾಕೊಂಡಿದ್ದೀರಾ, ಚೆನ್ನಾಗಿ ಬೆಂದಿದೆ ಕ್ಯಾರೆಟು, ಹಾಲು ಸ್ವಲ್ಪ ಅದು ಬೇಯೋದು ತುಂಬಾ ಮುಖ್ಯ ಅಲ್ವಾ?
ಹ್ಞೂ, ಆಯಿತು. ಹೌದು, ಕ್ಯಾರೆಟ್ ಹಲ್ವಾ. ಹ್ಞೂ, ಹಾಲಲ್ಲಿ ಬೇಯಿಸ್ಬೇಕು.
ಚೆನ್ನಾಗಿ ಅದು ಒಂದಕ್ಕೊಂದು ಬೇಯಿಸ್ಬೇಕು.
ಹ್ಞೂ ಹ್ಞೂ,
ಕರೆಕ್ಟ್. ಅರ್ಜೆಂಟ್ ಮಾಡಕ್ ಹೋದ್ರೆ ಕ್ಯಾರೆಟ್ ಅಲ್ವಾ ಹಸಿ ಬರುತ್ತೆ, ಪ್ಲಸ್ ಅದೊಂಥರ ಏನದು ಪೇಸ್ಟ್ ಥರ ಚೆನ್ನಾಗಿ ಆಗ್ಬೇಕಲ್ವಾ?
ಹಸಿ ಹಸಿ ಬಂದ್ಬಿಡುತ್ತೆ. ಹ್ಞೂ, ಅದೇ.
ಚೆನ್ನಾಗಾಗಿದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ ಹ್ಞೂ, ಸರ್ವಿಂಗ್ ಬೌಲ್ ಕೊಡಿ.
ಓಕೆ, ಘಮ್ ಅಂತ ತುಪ್ಪದ ಪರಿಮಳ ಬರ್ತಾ ಇದೆ, ಏಲಕ್ಕಿದು.
ಹ್ಞೂ, ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ.
ಸೊ ರುಚಿ ನೋಡಿ ತುಂಬಾ ತಡ ಮಾಡೋದು ಬೇಡ, ಬಿಸಿ ಬಿಸಿ ಇದ್ರೆ ಅದೊಂಥರ ರುಚಿ ಇದು ಅಲ್ವಾ?
ಹ್ಞೂ, ಹೌದು.
ಒಳ್ಳೆ ಗೋಡಂಬಿ ಚೆನ್ನಾಗಿ ಹುರಿದಿದೆ, ತುಂಬಾ ಚೆನ್ನಾಗಿದೆ.
ಹಾಂ,
ಹೇಳ್ಬೇಕು ಅಂದ್ರೆ ಎಲ್ಲದು ಪ್ರಮಾಣ ಸಮ, ತುಂಬಾ ರುಚಿಯಾಗಿದೆ ಅಮ್ಮ.
ಸಮಾಗ ಅದೇ. Thanks ಅಪ್ಪ ಎಲ್ರಿಗೂ.
ಏನಂತ ಹೇಳ್ಬೋದಂದ್ರೆ ಒಂದು ಸ್ವಾದಿಷ್ಟವಾದ ಕ್ಯಾರೆಟ್ ಹಲ್ವಾ ತುಂಬಾ ರುಚಿಯಾಗಿದೆ ಅಮ್ಮ.
ಹಾಂ, ಹೌದು
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಇದು ಎರಡನೇ ಸಲ ನೀವು ಬರೋದು.
ಹೌದು.
ಕ್ಯಾರೆಟ್ ಹಲ್ವಾ ಮಾಡಿದ್ದೀರಾ, ಹಾಗೆ ಪಾಲಕ್ ಪಕೋಡ ಮಾಡ್ಕೊಟ್ಟಿದ್ದೀರಾ, ಎರಡು ತುಂಬಾ ರುಚಿಯಾಗಿದೆ. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ ಅಮ್ಮ.
ನಿಮಗೂ ಅಷ್ಟೇ ಕೃಷ್ಣಪ್ಪ ಅವ್ರಿಗೆ, ನಿಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆಲ್ಲ ಶರಣ ಶರಣಾರ್ಥಿ.
ಪಾಲಕ್ ಪಕೋಡ ಮಾಡಲು ಬೇಕಾಗುವ ಪದಾರ್ಥಗಳು: ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಸಣ್ಣಗೆ ಹೆಚ್ಚಿದ ಹಸಿಮೆಣಸಿನಕಾಯಿ 2 ಚಮಚ, ಕೊತ್ತಂಬರಿ ಸೊಪ್ಪು ಅರ್ಧ ಬೌಲ್, ಉಪ್ಪು ರುಚಿಗೆ, ಅಚ್ಚಕಾರದ ಪುಡಿ ಅರ್ಧ ಚಮಚ, ಕಡಲೆ ಹಿಟ್ಟು 1 ಬೌಲ್, ಪಾಲಕ್ ಸೊಪ್ಪು 1 ಬೌಲ್. ಪಾಲಕ್ ಬೋಂಡಾ ಮಾಡುವ ವಿಧಾನ: ಒಂದು ಬೌಲ್ಗೆ ಈರುಳ್ಳಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಹಸಿಮೆಣಸಿನಕಾಯಿ, ಅಚ್ಚ ಖಾರದ ಪುಡಿ, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ಉಪ್ಪು, ಚಿಟಿಕೆ ಸೋಡಾ ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ನಂತರ ಕಾದ ಎಣ್ಣೆಯಲ್ಲಿ ಕರೆದರೆ ಗರಿಗರಿಯಾದ ಪಾಲಕ್ ಬೋಂಡಾ ಸವಿಯಲು ಸಿದ್ಧ. ಕ್ಯಾರೆಟ್ ಹಲ್ವಾ ಮಾಡಲು ಬೇಕಾಗಿರುವ ಪದಾರ್ಥಗಳು: ತುರಿದ ಕ್ಯಾರೆಟ್ 1 ದೊಡ್ಡ ಬೌಲ್, ಹಾಲು 1 ಬೌಲ್, ಸಕ್ಕರೆ 1 ಬೌಲ್, ತುಪ್ಪ 1 ಬೌಲ್, ಏಲಕ್ಕಿ ಸ್ವಲ್ಪ, ದ್ರಾಕ್ಷಿ 2 ಚಮಚ, ಗೋಡಂಬಿ 2 ಚಮಚ, ಬಾದಾಮಿ ಪೌಡರ್ 2 ಚಮಚ. ಕ್ಯಾರೆಟ್ ಹಲ್ವಾ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪ್ಯಾನ್ ಇಡಿ. ಅದಕ್ಕೆ ತುಪ್ಪ ಹಾಕಿ, ತುಪ್ಪ ಕಾದ ನಂತರ ತುರಿದ ಕ್ಯಾರೆಟ್ ಹಾಕಿ ಬೇಯಿಸಿಕೊಳ್ಳಿ. ನಂತರ ಹಾಲು ಹಾಕಿ ಬೇಯಿಸಿಕೊಳ್ಳಿ. ನಂತರ ಸಕ್ಕರೆ ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಿ. ನಂತರ ಅದಕ್ಕೆ ಏಲಕ್ಕಿ ಪುಡಿ, ಬಾದಾಮಿ ಪೌಡರ್, ತುಪ್ಪವನ್ನು ಹಾಕಿ ಬೇಯಿಸಿಕೊಳ್ಳಿ. ನಂತರ ಒಂದು ಸಣ್ಣ ಪ್ಯಾನ್ಗೆ ತುಪ್ಪ ಹಾಕಿ, ತುಪ್ಪ ಕಾದ ನಂತರ ಗೋಡಂಬಿ, ದ್ರಾಕ್ಷಿ ಹುರಿದು ಕ್ಯಾರೆಟ್ ಹಲ್ವಕ್ಕೆ ಸೇರಿಸಿದರೆ ರುಚಿ ರುಚಿಯಾದ ಕ್ಯಾರೆಟ್ ಹಲ್ವಾ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಪಾಲಕ್ ಪಕೋಡ ಹಾಗೆ ಕ್ಯಾರೆಟ್ ಹಲ್ವಾವನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನು ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.